ಟೊಮೆಟೊ ಸಹ ರಾಜ್ಯದಲ್ಲಿ ಒಂದು ಉತ್ತಮ ತರಕಾರಿ ಬೆಳೆಯಾಗಿದ್ದು, ಈ ಬೆಳೆಯನ್ನು ಸಹ ಇತರ ಬೆಳೆಯಾಗಿ ನಾವು ಅರ- ಅಡಕೆನಲ್ಲಿ ಬೆಳ್ಕೊಂಡರೆ ರೈತನ ಆದಾಯ ದ್ವಿಗುಣಗೊಳ್ಳುತ್ತದೆ. ಈ ಟೊಮೆಟೊವನ್ನ ಜನವರಿ ಫೆಬ್ರವರಿ ಬೆಳ್ಕೋಬಹುದು ಮತ್ತೆ ಮುಂಗಾರು ಸಹ ಬೆಳ್ಕೊಳ್ಬೇಕಾಗುತ್ತೆ. ಸಾಕಷ್ಟು ತಳಿಗಳು ಈಗಾಗಲೇ ಪ್ರಚಲಿತದಲ್ಲಿವೆ. ಅದರಲ್ಲಿ ನಂದಿ, ವೈಭವ್, ಸಂಕ್ರಾಂತಿ, ಮೇಘಾನ ಅಂತ ತಳಿಗಳು ತಳಿಗಳು ಬಂದಿವೆ. ಇದನ್ನು ಬೆಳೆಯಲಿಕ್ಕೆ ಸುಮಾರು ಇನ್ನೂರ ಎಪ್ಪತ್ತೈದು ಗ್ರಾಮ್ ಬೀಜ ಆದ್ರೂ ಸಾಕಾಗುತ್ತೆ. ನರ್ಸರಿಯನ್ನು ಮಾಡ್ಕೊಂಡಿದ್ದು ಬೆಳೆದು ಮತ್ತೆ ಒಂದು ತಿಂಗಳ ನಂತರ ಮುಖ್ಯ ಭೂಮಿಯ ಭೂಮಿ ಸಿದ್ಧತೆ ಮಾಡಿಕೊಂಡು ಎಪ್ಪತ್ತೈದು ಬೈ ಎಪ್ಪತ್ತೈದು ಸೆಂಟಿಮೀಟರ್ ಅಂತರದಲ್ಲಿ ಆರ್ಡಿನರಿ ತಳಿಗಳನ್ನ, ಹೈಬ್ರಿಡ್ ತಳಿಗಳನ್ನು ತೊಂಬತ್ತು ತೊಂಬತ್ತು ಸೆಂಟಿಮೀಟರ್ ಅಲ್ಲಿ ಕೊಟ್ಟು ನಾವು ಬೆಳೆದಾಗ ಸುಮಾರು ಕೊನೆಗೆ ಇಪ್ಪತ್ತೈದರಿಂದ ಮೂವತ್ತು ಟನ್ ಹಣ್ಣುಗಳು ಆರ್ಡಿನರಿ ತಳಿಯಲ್ಲಿ ಬರ್ತದೆ. ಮತ್ತು ಹೈಬ್ರಿಡ್ ತಳಿಯಲ್ಲಿ ಐವತ್ತು ಟನ್ ತನಕನೂ ಸಹ ನಾವು ಇಳುವರಿಯನ್ನ ಇಲ್ಲಿ ಪಡೆಯಬಹುದು ಪಡೆಯಬಹುದು. ಮತ್ತೆ ರೋಗ ರುಜಿನಗಳು ಬಂದಾಗ ಸಣ್ಣ ಪುಟ್ಟ ರೋಗಗಳು ಬರ್ತವೆ, ಅದನ್ನ ಶಿಲೀಂಧ್ರನಾಶಕದಿಂದ ಕಂಟ್ರೋಲ್ ಮಾಡ್ಕೋಬಹುದು. ಮತ್ತೆ ಇನ್ಸೆಕ್ಟಿಸೈಡ್ ಇಂದನೂ ಸಹ ಕೆಲವು ಹುಳುಗಳನ್ನ ಕಂಟ್ರೋಲ್ ಮಾಡ್ಕೊಳ್ಬಹುದು.